ರಾತ್ರಿಯ ಗೀತೆಗಳು, ಆಗಸ್ಟ್ ಆರು. ಒಬ್ಬ ಮನುಷ್ಯನಿಗೆ ಸರಿಯೆಂದು ತೋರುವ ಮಾರ್ಗವಿದೆ, ಅದರ ಅಂತ್ಯವು ಮರಣದ ಮಾರ್ಗಗಳೇ. ಜ್ಞಾನೋಕ್ತಿಗಳು ಹದಿನಾಲ್ಕು ಹನ್ನೆರಡು. ಈ ವಾಕ್ಯವನ್ನು ಎಲ್ಲರೂ ಸ್ಮರಿಸುವುದಕ್ಕೆ ಯೋಗ್ಯವಾಗಿದೆ. ನಮ್ಮ ಸ್ವಂತ ವ್ಯವಹಾರಗಳನ್ನು ಮಾರ್ಗದರ್ಶನ ಮಾಡಲು ಮತ್ತು ನಿರ್ದೇಶಿಸಲು ನಾವು ಸಮರ್ಥರಲ್ಲ ಎಂಬುದು ಇದರ ಪಾಠವಾಗಿದೆ. ಅಂದರೆ ನಮಗೆ ದೈವಿಕ ಸಲಹೆ ಬೇಕು. ಸಂಪೂರ್ಣ ಜ್ಞಾನದಿಂದ ಬೆಂಬಲಿತವಾಗಿದ್ದರೂ ಮನುಷ್ಯನ ತೀರ್ಪು ವಿಶ್ವಾಸಾರ್ಹವಲ್ಲ. ಆದರೆ ನಮ್ಮ ಜ್ಞಾನದ ಕೊರತೆ ಮತ್ತು ನ್ಯಾಯತೀರ್ಪಿನ ಕೊರತೆಯ ದೃಷ್ಟಿಯಿಂದ ಮನುಷ್ಯನಿಗೆ ಬಹಳ ಸ್ಪಷ್ಟವಾಗಿ ಅನೇಕ ವಿಧಗಳು ಸರಿಯಾದ, ಬುದ್ಧಿವಂತ, ಅನುಕೂಲಕರ ಮತ್ತು ಬಯಸುವಂಥದೆಂದು ತೋರುತ್ತದೆ. ಅದನ್ನು ಮುಂದುವರಿಸಿದರೆ ನಿರಾಶೆ ಹಾಗೂ ಕುಚೋದ್ಯಕ್ಕೆ ಕಾರಣವಾಗುತ್ತದೆ ಮತ್ತು ಅಂತಿಮವಾಗಿ ಮರಣಕ್ಕೆ ಕೊಂಡೊಯ್ಯುತ್ತದೆ, ಎರಡನೆಯ ಮರಣಕ್ಕೆ ಕೊಂಡೊಯ್ಯುತ್ತದೆ. ಆದ್ದರಿಂದ ಎಲ್ಲರಿಗೂ ಬುದ್ಧಿವಂತಿಕೆಯ ಮತ್ತು ಸರಿಯಾದ ನಡತೆ ಯಾವುದೆಂದರೆ ನಮ್ಮ ಸ್ವಂತ ಕೊರತೆಯನ್ನು, ಜ್ಞಾನಹೀನತೆಯನ್ನು ಅರಿತುಕೊಳ್ಳುವುದು ಮತ್ತು ಅಂಗೀಕರಿಸುವುದಾಗಿದೆ ಹಾಗೂ ಮಾರ್ಗದರ್ಶನಕ್ಕಾಗಿ ನಮ್ಮ ಮಹಾನ್ ಸೃಷ್ಟಿಕರ್ತನನ್ನು ನೋಡುವುದು ಸೂಕ್ತವಾಗಿದೆ. ನಿನ್ನ ಯೌವನದ ಕಾಲದಲ್ಲಿ ನಿನ್ನ ಸೃಷ್ಟಿಕರ್ತನನ್ನು ಈಗ ನೆನೆಸು ಎಂಬ ಸತ್ಯವೇದದ ಆಜ್ಞೆಯನ್ನು ಗಮನಿಸುವವರು ಧನ್ಯರು. ಎಷ್ಟು ಬೇಗನೆ ಈ ಸರಿಯಾದ ಶಿಕ್ಷಣವನ್ನು ಆರಂಭಿಸುತ್ತೇವೋ ಅದರ ಫಲಿತಾಂಶಗಳು ಎಲ್ಲ ರೀತಿಯಲ್ಲಿ ಅಷ್ಟೇ ಉತ್ತಮವಾಗಿರುತ್ತದೆ. ಕರ್ತನ ಚಿತ್ತಕ್ಕೆ ನಮ್ಮ ಚಿತ್ತವನ್ನು ಒಪ್ಪಿಸುವುದು ಸುಲಭವಾಗಿರುತ್ತದೆ ಮತ್ತು ಕರ್ತನ ಮಾರ್ಗದರ್ಶನದ ಮೂಲಕ ನಮಗೆ ಬರುವ ಪಾಠಗಳು, ತೃಪ್ತಿ ಮತ್ತು ಸಮಾಧಾನವು ನಮಗೆ ಹೆಚ್ಚು ಅಮೂಲ್ಯವಾಗಿರುತ್ತದೆ. ಕರ್ತನ ಚಿತ್ತದಂತೆ ಎಲ್ಲಾ ವಿಷಯಗಳು ನಮ್ಮಲ್ಲಿ ನೆರವೇರಲಿ ಎಂದು ನಮ್ಮ ಹೃದಯ ಮತ್ತು ಜೀವನ ಮತ್ತು ನಮ್ಮ ಎಲ್ಲಾ ಹಿತಾಸಕ್ತಿಗಳನ್ನು ಪೂರ್ಣವಾಗಿ ಪ್ರತಿಷ್ಠೆಪಡಿಸುವುದು ಪ್ರತಿಯೊಬ್ಬ ನೀತಿವಂತನಾದ ವಿಶ್ವಾಸಿಗೆ ಅವಶ್ಯವಾಗಿದೆ, ಏಕೆಂದರೆ ಅವರು ಕ್ರಿಸ್ತನ ಶರೀರದ ಅಂಗವಾಗಿ ಐಕ್ಯವಾಗುವಂತಹ ಸಭೆಯಾಗಿದ್ದಾರೆ. ರಿಪ್ರಿಂಟ್ ಮೂರು ಸಾವಿರ ಇನ್ನೂರ ನಲವತ್ತೊಂದು.
ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಒಂದು ಆ ಬಹಳ ಮುಖ್ಯವಾದ ಬೈಬಲ್ ವಚನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಜ್ಞಾನೋಕ್ತಿಗಳು ಹದಿನಾಲ್ಕು ಹನ್ನೆರಡು. ಅದು ಹೇಳುತ್ತೆ, ಒಬ್ಬ ಮನುಷ್ಯನಿಗೆ ಸರಿಯೆಂದು ತೋರುವ ದಾರಿಯಿದೆ, ಆದರೆ ಅದರ ಕೊನೆಯು ಮರಣದ ಮಾರ್ಗಗಳು. ನಮಗೆ ಸಿಕ್ಕಿರೋ ಮೂಲ ಆಧಾರ ಅಂದ್ರೆ ಸಾಂಗ್ಸ್ ಇನ್ the night ನ ಆಯ್ದ ಭಾಗ ಇದೇ ವಿಚಾರದ ಮೇಲೆ ಹೆಚ್ಚು ಗಮನ ಕೊಡುತ್ತೆ. ಸೊ ಈ ಮೂಲದಲ್ಲಿ ಈ ವಚನವನ್ನ ಹೇಗೆ ವಿವರಿಸಿದ್ದಾರೆ, ಯಾಕೆ ನಮ್ಮ ಸ್ವಂತ ತಿಳುವಳಿಕೆಗಿಂತ ಬೇರೆ ಮಾರ್ಗದರ್ಶನ ಮುಖ್ಯ ಅಂತ ಇದು ಹೇಳುತ್ತೆ ಅನ್ನೋದನ್ನ ಸ್ವಲ್ಪ ಆಳವಾಡ್ ನೋಡೋಣ. ಮೊದಲಿಗೆ ಈ ವಚನ ಹೇಳೋ ಒಂದು ವಿರೋಧಾಭಾಸ ಇದೆಯಲ್ಲ, ಸರಿಯಂತ ಕಾಣೋ ದಾರಿ ಹೇಗೆ ಮರಣದ ಮಾರ್ಗ ಆಗ್ಲಿಕ್ಕೆ ಸಾಧ್ಯ, ಇದು ಸ್ವಲ್ಪ ಗೊಂದಲಕಾರಿ ಅಲ್ವಾ?
ಹೌದು ಹೌದು, ಖಂಡಿತ. ಇಲ್ಲಿ ಮೂಲ ಗಮನಿಸಲು ಒಂದು ಮುಖ್ಯ ಅಂಶ ಇದೆ. ಏನಪ್ಪಾ ಅಂದ್ರೆ, ಮನುಷ್ಯರು ತಮ್ಮ ದಾರಿಯನ್ನು ತಾವೇ ಸರಿಯಾಗಿ ನಿರ್ಧರಿಸಿಕೊಳ್ಳುವಷ್ಟು ಸಮರ್ಥರಲ್ಲ ಅಂತ ಈ ಬರಹ ಹೇಳುತ್ತೆ.
ಓ,
ಇದು ಕೇವಲ ಆ, ಜ್ಞಾನ ಕಡಿಮೆ ಇದೆ ಅಂತ ಅಲ್ಲ, ಬದಲಿಗೆ ಸರಿಯಾದ ತೀರ್ಮಾನ ತಗೊಳ್ಳೋ ನಮ್ಮ ಸಾಮರ್ಥ್ಯದಲ್ಲೇ ಮಿತಿಗಳಿವೆ ಅನ್ನೋದು ಮೂಲದ ವಾದ.
ಓ, ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಬರೀ ತಿಳುವಳಿಕೆ ಕೊರತೆಯಲ್ಲ, ನಮ್ಮ ನಿರ್ಣಯ ಶಕ್ತಿಯಲ್ಲೇನೋ ದೋಷ ಇದೆ ಅಂತನಾ?
ಹೌದು, ಖಂಡಿತ. ಹಾಗಾಗಿ ಮೂಲ ವಿವರಿಸೋ ಹಾಗೆ ನಮಗೆ ಯಾವುದು ತಾರ್ಕಿಕವಾಗಿ ಸರಿ ಅಥವಾ ಬುದ್ಧಿವಂತಿಕೆ ಅನುಕೂಲಕರ ಅಂತ ಕಾಣುತ್ತೋ ಅಂತ ದಾರಿಗಳು ಕೂಡ ಕೊನೆಗೆ ನಿರಾಸೆ, ದುಃಖಕ್ಕೆ ಕಾರಣವಾಗಬಹುದು.
ಹ್ಮ್
ಅಷ್ಟೇ ಅಲ್ಲ, ಮೂಲದಲ್ಲಿ ಎರಡನೇ ಮರಣ ಅಂತ ಕರೆಯೋ ಸ್ಥಿತಿಗೆ ನಡೆಸಬಹುದು ಅಂತಾನೂ ಹೇಳಲಾಗಿದೆ.
ಎರಡನೇ ಮರಣ, ಆ ಪದವ ಅರ್ಥ ಏನು? ಮೂಲ ಅದನ್ನ ಹೇಗೆ ವಿವರಿಸುತ್ತೆ? ಸ್ವಲ್ಪ ಹೇಳ್ತೀರಾ?
ಖಂಡಿತ. ಮೂಲದ ಪ್ರಕಾರ ಈ ಎರಡನೇ ಮರಣ ಅಂದ್ರೆ ಕೇವಲ ಶಾರೀರಿಕ ಸಾವು ಅಲ್ಲ, ಅದಕ್ಕಿಂತಲೂ ಗಂಭೀರವಾದದ್ದು. ಬದಲಿಗೆ ದೇವರಿಂದ ಅಂತಿಮವಾಗಿ ಅಂದ್ರೆ ಶಾಶ್ವತವಾಗಿ ದೂರ ಆಗುವ ಸ್ಥಿತಿ. ಮೂಲದಲ್ಲಿ ಇದು ನಾವು ಆರಿಸಿಕೊಳ್ಳುವ ತಪ್ಪು ದಾರಿಯ ಅತ್ಯಂತ ಕೆಟ್ಟ ಪರಿಣಾಮ ಅಂತ ಪರಿಗಣಿಸಲಾಗಿದೆ.
ಸರಿ ಸರಿ. ಹಾಗಾದ್ರೆ ಮನುಷ್ಯನ ತೀರ್ಪು ತಪ್ಪಾಗಬಹುದು, ನಮ್ಮ ದಾರಿ ನಮ್ಗೆ ಗೊತ್ತಾಗದೇ ಇರಬಹುದು ಅಂತ ಮೂಲ ಹೇಳಿದ ಮೇಲೆ ಪರಿಹಾರ ಏನು? ದಾರಿಯನ್ನ ಹೇಗೆ ಕಂಡುಹಿಡಿಬೇಕು ಅಂತ ಮೂಲ ಏನ್ ಹೇಳುತ್ತೆ?
ಪರಿಹಾರ ಆಶ್ಚರ್ಯಕರವಾಗಿ ಸರಳವಾಗಿದೆ ಅಂತ ಮೂಲ ಹೇಳುತ್ತೆ. ನಮ್ಮ ಸ್ವಂತ ಅಸಾಮರ್ಥ್ಯ ಮತ್ತು ಅಜ್ಞಾನವನ್ನು ಮೊದಲು ಒಪ್ಪುಕೊಳ್ಳಬೇಕು. ನಮ್ಮ ದಾರಿಯನ್ನ ನಾವೇ ನಿರ್ಧರಿಸೋ ಬದಲು ಮಾರ್ಗದರ್ಶನಕ್ಕಾಗಿ ನಮ್ಮ ಸೃಷ್ಟಿಕರ್ತನ ಕಡೆಗೆ ನೋಡಬೇಕು ಅನ್ನೋದು ಇದರ ಮುಖ್ಯ ಅಭಿಪ್ರಾಯ.
ಇದರಲ್ಲಿ ಮೂಲದಲ್ಲಿ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ನೆನಪಿಸಿಕೊಳ್ಳು ಅನ್ನೋ ಒಂದು ಮಾತಿದೆಯಲ್ಲ, ಅದಕ್ಕೆ ವಿಶೇಷ ಒತ್ತು ಕೊಟ್ಟ ಹಾಗೆ ಕಾಣುತ್ತೆ. ಯಾಕೆ ಯೌವನದಲ್ಲೇ ಇದು ಯಾಕಿಷ್ಟು ಮುಖ್ಯ ಅಂತ ಮೂಲ ಹೇಳುತ್ತೆ?
ಹೌದು, ಅದಕ್ಕೆ ಕಾರಣ ಇದೆ. ಮೂಲದ ಪ್ರಕಾರ ಚಿಕ್ಕ ವಯಸ್ಸಲ್ಲೇ ಈ ದೈವಿಕ ಮಾರ್ಗದರ್ಶನವನ್ನ ಹುಡುಕೋಕೆ ಶುರು ಮಾಡಿದ್ರೆ ಕೆಲವು ಅನುಕೂಲಗಳಿವೆ. ಆಗ ನಮ್ಮ ಸ್ವಂತ ಇಚ್ಛೆಯನ್ನ, ನಮ್ಮ ಹಠವನ್ನ ದೇವರ ಚಿತ್ತಕ್ಕೆ ಅನುಗುಣವಾಗಿ ಬದಲಾಯಿಸಿಕೊಳ್ಳೋದು ಸ್ವಲ್ಪ ಸುಲಭವಾಗತ್ತೆ.
ಹ್ಮ್ ಹೌದು.
ಮತ್ತೆ ದೇವರ ದಾರಿಯಲ್ಲಿ ಸಿಗುವ ಪಾಠಗಳು, ಅದರಿಂದ ಬರುವ ತೃಪ್ತಿ ಮತ್ತು ಮನಃಶಾಂತಿ ಜೀವನದಲ್ಲಿ ಬೇಗ ಸಿಗುತ್ತೆ. ಅವು ಹೆಚ್ಚು ಬೆಲೆ ಬಾಳುತ್ತವೆ ಅಂತ ಮೂಲ ವಿವರಿಸುತ್ತೆ.
ಇದು ಕೇಳಿದ್ರೆ ಪೂರ್ಣ ಸಮರ್ಪಣೆ ಅನ್ನೋ ಒಂದು ದೊಡ್ಡ ಕಲ್ಪನೆಗೆ ಸಂಬಂಧಪಟ್ಟ ಹಾಗೆ ಇದೆಯಲ್ವೇ?
ನೀವು ಹೇಳಿದ್ದು ಏಕ್ದಂ ಸರಿ. ಮೂಲದಲ್ಲಿ ಇದನ್ನ ಪೂರ್ಣ ಸಮರ್ಪಣೆ ಅಥವಾ ಫುಲ್ ಕಾನ್ಸಕ್ರೇಷನ್ ಅಂತ ಕರೆಯಲಾಗಿದೆ. ಇದರ ಅರ್ಥ ಏನು ಅಂದ್ರೆ, ನಮ್ಮ ಹೃದಯ, ನಮ್ಮ ಇಡೀ ಜೀವನ, ನಮ್ಮ ಆಸೆ, ಆಕಾಂಕ್ಷೆಗಳು, ಆಸಕ್ತಿಗಳು ಎಲ್ಲವನ್ನೂ ಸಂಪೂರ್ಣವಾಗಿ ದೈವಿಕ ಉದ್ದೇಶಕ್ಕೆ, ಆತನ ಮಾರ್ಗದರ್ಶನಕ್ಕೆ ಒಪ್ಪಿಸಿಕೊಡೋದು.
ಓಹ್, ಅಂದ್ರೆ ಬರೀ ನಂಬಿಕೆ ಅಷ್ಟೇ ಅಲ್ಲ, ನಮ್ಮ ಪೂರ್ತಿ ಜೀವನವನ್ನ.
ಹೌದು, ನಮ್ಮ ಜೀವನದ ಪ್ರತಿಯೊಂದು ಆಯಾಮವನ್ನು ಆ ಮಾರ್ಗದರ್ಶನಕ್ಕೆ ಬಿಟ್ಟುಕೊಡೋದು.
ಸರಿ, ಈ ರೀತಿ ಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡ್ರೆ ಅದರ ಫಲಿತಾಂಶ ಏನು ಅಂತ ಮೂಲ ಹೇಳುತ್ತೆ.
ಮೂಲದ ಪ್ರಕಾರ ಯಾರು ಹೀಗೆ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಡ್ತಾರೋ ಮತ್ತು ಆ ಮೂಲಕ ನೀತಿವಂತರೆಂದು ಪರಿಗಣಿಸಲ್ಪಡ್ತಾರೋ ಅವರು ಕ್ರಿಸ್ತನ ದೇಹ ಅಂತ ಏನ್ ಕರೀತಾರೆ ಅಂದ್ರೆ ಸಭೆ, ಚರ್ಚ್, ಅದರಲ್ಲಿ ಒಂದು ಭಾಗವಾಗ್ತಾರೆ. ಅಂದ್ರೆ ವಿಶ್ವಾಸಿಗಳ ಸಮುದಾಯದಲ್ಲಿ ಅವರು ಒಂದಾಗಿ ಪರಸ್ಪರ ಸಹಭಾಗಿತ್ವದಲ್ಲಿ ಇರ್ತಾರೆ.
ಸರಿ, ನಾವು ಇಷ್ಟೆಲ್ಲ ಮಾತಾಡಿದ್ವಿ. ಈ ಚರ್ಚೆಯ ಒಟ್ಟಾರೆ ಸಾರಾಂಶ ಏನು ಅಂತ ಹೇಳಬಹುದು? ಮುಖ್ಯವಾದ ಅಂಶ ಯಾವುದು?
ಮೂಲತಃ ಈ ಬರಹ ಹೇಳೋಕೆ ಪ್ರಯತ್ನ ಪಡೋದೇನು ಅಂದ್ರೆ, ನಮ್ಮ ಸಹಜ ಜ್ಞಾನ ಅಥವಾ ನಮ್ಮ ತರ್ಕಕ್ಕೆ ಸರಿ ಅಂತ ಅನ್ಸೋದು ಯಾವಾಗ್ಲೂ ನಮ್ಮನ್ನ ಒಳ್ಳೆಯ ದಾರಿಗೆ ಕೊಂಡೊಯ್ಯಲ್ಲ.
ಹೌದು.
ಯಾವುದು ನಮ್ಗೆ ಸರಿ, ಲಾಭದಾಯಕ ಅಂತ ಕಾಣುತ್ತದೆಯೋ ಅದು ಕೆಲವೊಮ್ಮೆ ಮೋಸಗೊಳಿಸ್ಬೋದು, ಅದು ತಪ್ಪು ದಾರಿಯಾಗಿರ್ಬೋದು.
ಹ್ಮ್
ಹಾಗಾಗಿ ನಮ್ಮ ಮಿತಿಗಳನ್ನ ನಾವು ಮೊದಲು ಅರಿತುಕೊಳ್ಬೇಕು. ಆಮೇಲೆ ಪೂರ್ಣ ಸಮರ್ಪಣೆಯ ಮೂಲಕ ದೈವಿಕ ಮಾರ್ಗದರ್ಶನವನ್ನ ಪಡೆಯೋದು ತುಂಬಾ ಮುಖ್ಯ ಅನ್ನೋದು ಇದರ ಹೌದು ಮುಖ್ಯ ಸಂದೇಶ.
ಇದು ಹೆಚ್ಚಾಗಿ ವೈಯಕ್ತಿಕ ಜೀವನಕ್ಕೆ, ಒಬ್ಬ ವ್ಯಕ್ತಿಯ ದಾರಿಗೆ ಸಂಬಂಧಪಟ್ಟ ವಿಚಾರ. ಆದ್ರೆ ಒಂದು ಪ್ರಶ್ನೆ ಮೂಡುತ್ತೆ. ಮೂಲದಲ್ಲಿ ವ್ಯಕ್ತಿಯ ತೀರ್ಪಿನ ಮಿತಿಗಳ ಬಗ್ಗೆ ಇಷ್ಟೊಂದು ಒತ್ತಿ ಹೇಳೋದಾದ್ರೆ, ಇದೇ ತತ್ವವನ್ನ ನಾವು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಒಂದು ಸಮಾಜಕ್ಕೆ ಅಥವಾ ಸಾಮೂಹಿಕ ಪ್ರಯತ್ನಗಳಿಗೆ ಅನ್ವಯಿಸಿ ನೋಡಬಹುದಾ?
ಆಹಾ, ಖಂಡಿತವಾಗಿಯೂ.
ಹ್ಮ್
ಅದು ಅದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ವ್ಯಕ್ತಿಗಳ ತರಾನೇ ಸಮಾಜಗಳು, ರಾಷ್ಟ್ರಗಳು, ಗುಂಪುಗಳು ಕೂಡ ತಮ್ಮ ದೃಷ್ಟಿಯಲ್ಲಿ ಸರಿ ಅಂತ ಕಂಡ ದಾರಿಗಳನ್ನೇ ಹಿಡಿತವೆ ಅಲ್ವಾ?
ಹೌದು.
ಹಾಗಾಗಿ ಮೂಲದಲ್ಲಿ ಹೇಳೋ ಈ ತತ್ವವನ್ನ ಇಲ್ಲಿಗೆ ವಿಸ್ತರಿಸಿದ್ರೆ, ದೈವಿಕ ಮಾರ್ಗದರ್ಶನವನ್ನ ಪರಿಗಣಿಸದೆ ತಮ್ಮದೇ ತಿಳುವಳಿಕೆಯ ಮೇಲೆ ಆಧಾರಿತವಾದ ಸಾಮೂಹಿಕ ನಿರ್ಧಾರಗಳ ಸಂಭಾವ್ಯ ಪರಿಣಾಮಗಳು ಏನಿರಬಹುದು, ಆ ದಾರಿಯ ಕೊನೆ ಎಲ್ಲಿಗೆ ತಲುಪಬಹುದು, ಇದರ ಬಗ್ಗೆ ಯೋಚಿಸೋದು ನಿಜಕ್ಕೂ ಸ್ವಾರಸ್ಯಕರ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ನೋಡಬಹುದು.